ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಗುರುಪೌರ್ಣಿಮೆ ದಿನ ಆ ವ್ಲಾಗು. ನಾವು ಎಲ್ಲಿಗೆ ಹೋದ್ವಿ, ಏನಾಯಿತು ಅನ್ನೋದು. ಎಲ್ಲರೂ ಹೋಗಿರ್ತೀರ ಸಾಯಿಬಾಬಾ ದೇವಸ್ಥಾನಕ್ಕೆ. ಆ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ ಆಗಿ ಹಾಕ್ತಾಯಿದ್ದೀನಿ. ನಾನು ಬಂದಿರೋದಕ್ಕೆ ನನ್ನ ಮಗನೂ ಬಂದುಬಿಟ್ಟಿದ್ದಾನೆ ಮೇಲ್ಗಡೆ. ಈ ಥರ ತರಲೆ ಮಾಡ್ತಾನೆ ಅಂತಲೇ ಕರ್ಕೊಬರಲ್ಲ, ಏನು ಮಾಡೋಕ್ಕಾಗಲ್ಲ, ಇವಾಗ ಓಡ್ ಬಂದುಬಿಟ್ಟಿದ್ದಾನೆ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊ ಬನ್ನಿ. ಒಂದು ಬಾಣಲಿ ಇಟ್ಕೊಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಇವಾಗ ಶೇಂಗಾ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇವತ್ತು ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಲೈಟಾಗಿರಲಿ ಊಟ ಅಂತಂದು ಹೇಳ್ಬಿಟ್ಟು ಅಷ್ಟೇ. ಇವಾಗ ತಾನೇ ಕಾಫಿ ಟೀ ಎಲ್ಲ ಆಯಿತು. ಇವತ್ತು ಬಂದು ತಂದಿದ್ರು ನಮ್ಮ ಮನೆಯವರು, ಅದು ತಿಂದುಬಿಟ್ಟು ಅದಕ್ಕೆ ಅಷ್ಟೇ ಹಶ್ವಾಗಿಲ್ಲ, ಅದರಿಂದ ಲೈಟಾಗಿರಲಿ ಅಂತಂದು ಹೇಳ್ಬಿಟ್ಟು ಇವಾಗ ಅದು ಹುರ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಕಲರ್ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಇಷ್ಟ ಆದರೆ ಸಾಕು, ತೆಗೆಯೋಷ್ಟ್ರಲ್ಲಿ ಫುಲ್ ಇದಾಗ್ಬಿಡುತ್ತೆ ಅಂತ ಇವಾಗ ತೆಗೆದಿಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ನಾನು ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವೆರಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಹುಣ್ಸೆಹಣ್ಣು ರಾತ್ರಿಯೇ ನೆನೆಸಿಟ್ಟಿದ್ದೆ, ಅದನ್ನ ಕಿವುಚಿಬಿಟ್ಟು ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಫುಲ್ ಗಟ್ಟಿ ಆಗಬೇಕು, ಗಟ್ಟಿ ಆದರೆ ಚೆನ್ನಾಗಿರುತ್ತೆ ಗೊಜ್ಜು. ಎರಡು ಮೂರು ದಿನ ಆದರೂ ಏನೂ ಆಗೋಲ್ಲ, ಹೊರಗಿಟ್ಟರು ಏನಾಗೋಲ್ಲ, ಫ್ರಿಜ್ಜಲ್ಲಿಟ್ಟರು ಒಂದು ವಾರ ಆದರೂ ಕೆಡೋದಿಲ್ಲ. ಈ ಕಡೆ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ, ಉದುದ್ರಾಗಿದೆ ಅನ್ನ. ಮಾಡಿ ಒಂದು ಸ್ವಲ್ಪ ಹೊತ್ತು ಗಾಲ್ ತಣ್ಣಗಾಗ್ಲಿ ಅಂತ ಇಟ್ಟಿದ್ದೆ. ಇವಾಗ ಕುದೀತಾ ಇದೆ ನೋಡಿ, ಇದು ಫುಲ್ಲು ಗಟ್ಟಿ ಆಗ್ತಾ ಬಂದಿದೆ ನೋಡಿ. ಈ ಥರ ಆದರೆ ಸಾಕು, ಇಷ್ಟಾದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಾ ಅಂತಂದು. ಇವಾಗ ಇದಕ್ಕೆ ಪುಳಿಯೋಗರೆ ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಹತ್ತು ರೂಪಾಯ್ದು ಒಂದು ಇದಿರುತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ, ಸಾಕು, ಒನ್ ಟೈಮ್ಗೆ ಆಗುತ್ತೆ ನಮಗೆ. ಇವಾಗ ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಉಪ್ಪು ಸೇರಿಸಿದ್ದೀನಿ, ಉಪ್ಪು ಅದು ಸ್ಕಿಪ್ ಆಗಿದೆ ಅಷ್ಟೇ. ಇವಾಗ ಶೇಂಗಾ ಬೀಜ ಹುರಿದು ಎತ್ಕೊಂಡು ಎತ್ತಿಟ್ಟಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಕುದಿಸ್ಬಾರ್ದು, ಪುಳಿಯೋಗರೆ ಪೌಡ್ರ್ ಹಾಕಿದ್ಮೇಲೆ ಕುದಿಸ್ಬಿಟ್ರೆ ಆ ಸ್ಮೆಲ್ಲೇ ಹೋಗ್ಬಿಡುತ್ತೆ, ಟೇಸ್ಟೂ ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಆಯಿತು, ಇದು ಸ್ವಲ್ಪ ಫ್ರೈ ಮಾಡಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಇವಾಗ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ನೋಡಿ. ಅನ್ನ ಹಾಕ್ಕೊಂಡಿದ್ದೀನಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗೋಣ, ಸಾಯಿಬಾಬಾ ದೇವಸ್ಥಾನಕ್ಕಂತ ಎಲ್ಲರೂ ಎಲ್ಲರೂ ರೆಡಿ ಆಗಿಬಿಟ್ಟು ನಿಶಾಂತನ ಸ್ಕೂಲಿಂದ ಒಂದು ಎರಡು ಸೆಕ್ ಒಂದು ಮೂರು ನಾಲ್ಕು ನಿಮಿಷ ಆಗುತ್ತೆ ಅಷ್ಟೇ ಅಲ್ಲಿಂದ. ಆದ್ದರಿಂದ ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ ನೋಡಿ. ನಾನು ಈ ಥರ ರೆಡಿಯಾಗಿದ್ದೀನಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನದಿಂದ ಅಡುಗೆ ಮಾಡಿಸ್ತಾ ಇರೋದು. ಈ ಶೆಡ್ ಇದೆಯಲ್ಲ, ಏನು ಈ ಶೆಡ್ ಆ ಕಡೆಯೇ ನಿಶಾಂತನ ಸ್ಕೂಲು. ಇದ್ರ ಆ ಕಡೆ ಒಂದು ಕಾಂಪೌಂಡ್ ಇದೆ, ಕಾಂಪೌಂಡ್ ಪಕ್ಕದಲ್ಲೇ ಇದು ಅಲ್ಲಿ ಕಾಂಪೌಂಡ್ ಕಾಣ್ತಿದೆ ಅಂದ್ಕೊಂಡಿದ್ದೀನಿ ಆ ಕಡೆ ಶೆಡ್ ಪಕ್ಕದಲ್ಲಿ. ಆ ಕಾಂಪೌಂಡ್ ಬಿಟ್ಟರೆ ಸ್ಕೂಲ್ ಇರೋದು. ಫುಲ್ಲು ಗಲಾಟೆ. ಇವತ್ತು ಒಂದಿನ ರಜೆ ಕೊಡ್ತಾರೆ ಅಂದ್ಕೊಂಡಿದ್ದೆ, ರಜೆ ಇಲ್ಲ. ಆದ್ದರಿಂದ ಹಿಂಗೆ ಹೋಗೋಕ್ಕಾಗಲ್ಲ, ಅಡ್ಡ ಇದೆಯಲ್ಲ, ಆದ್ದರಿಂದ ನಾವು ಈ ಕಡೆ ಸುತ್ತಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ನಾನು ಎರಡು ಮೂರು ಎರಡು ಮೂರು ವರ್ಷ ಬಂದಿದ್ದೆ. ಅಂದರೆ ಹೋದ ವರ್ಷ ಬರಬೇಕು ಅಂದ್ಕೊಂಡೆ, ಫಸ್ಟ್ನೇ ವರ್ಷ ಆಗಲಿಲ್ಲ. ಎರಡನೇ ವರ್ಷವೂ ಬರಬೇಕು ಅಂದ್ಕೊಂಡೆ, ಆ ಟೈಮಲ್ಲಿ ಊರಿಗೆ ಹೋದೆ. ಈ ವರ್ಷ ಬರ್ತಾಯಿದ್ದೀನಿ. ಕೇಳಿದ್ದೆ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ, ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮು. ಇವ್ನಿಗೆ ಈ ಥರ ಪೆಂಡಾಲೆಲ್ಲ ಹಾಕ್ಬಿಟ್ರೆ ನಿಶಾಂತಿಂಗ್ ರಾಯನ್ ಫುಲ್ಲು ಖುಷಿ, ಏನೋ ಫುಲ್ಲು ಹಬ್ಬನೇ ಅಂತ ಫೀಲ್ ಮಾಡಿಬಿಡ್ತಾರೆ. ಓಡ್ತಾಯಿದ್ರು ನೋಡ್ಕೊತ. ಇವಾಗ ಅಲ್ಲಿಂದ ಹೋಗ್ತಾಯಿದ್ವಿ. ರೋಡ್ ಸೈಡಲ್ಲೆಲ್ಲ ಇದು ಪ ಶೆಡ್ ಹಾಕ್ಕೊಂಡು ಇದು ಅದು ಇದು ಪ್ಯಾಕೆಟ್ಸು ಅವೆಲ್ಲ ಇಟ್ಕೊಂಡಿರ್ತಾರಲ್ಲ, ಆ ಥರ ಇಲ್ಲಿ ಶೇಂಗಾ ಬಟಾಣಿ ಆ ಥರ ಮಿಕ್ಸ್ಚರು ಎಲ್ಲ ಇಲ್ಲಿ ಇಟ್ಕೊಂಡಿದ್ರು. ಶೇಂಗಾ ಬೀಜ ಮತ್ತು ಹುರ್ಲಿ ಬೀಜ ಎಲ್ಲ ನಮಗೆ ನೋಡಿಬಿಟ್ಟು ಒಂದೇ ಒಂದು ಎತ್ಕೊಂಡು ಹೋಗ್ತಾ ಇದ್ದೀವಿ. ಬಂದು ಬರೋವಾಗ ತಗೊತೀವಿ ಅಂತಂದು ಹೇಳ್ಬಿಟ್ಟು ಹೋದ್ವಿ, ತೊಗೊಂಡ್ವಿ. ಮತ್ತೆ ದೇವಸ್ಥಾನದಲ್ಲೆಲ್ಲ ಇವ್ರು ತಿಂದು ಚೆಲ್ಲಾಕ್ಬಿಡ್ತಾರೆ ಅಂತಂದು ಹೇಳ್ಬಿಟ್ಟು ದೇವಸ್ಥಾನ ಹತ್ರನೇ ಇದು ಪ್ರಸಾದ ಕೊಡ್ತಿದ್ರೇನೋ, ಇವರು ತಟ್ಟೆಯಲ್ಲಿ ಎತ್ಕೊ ಬರ್ತಾ ಇದ್ದಾರೆ. ಹಲೋ ಒಳಗೆ ಹಲೋ ಇಲ್ಲ, ಹೊರಗೆ ಕೊ ಒಳಗೆ ತಗೊಂಡು ಹೊರಗೆ ಬಂದು ತಿನ್ನಬೇಕು. ಆದ್ದರಿಂದ ಅವ್ರು ಇಟ್ಕೊಬಂದಿದ್ದಾರೇನೋ. ನನಗೂ ಹೋದಾಗ ಗೊತ್ತಾಯ್ತು, ಇವ್ರು ಯಾಕೆ ಅಲ್ಲೇ ತಿನ್ನೋದು ಬಿಟ್ಟು, ಅಲ್ಲೇ ಪ್ಲೇಸ್ ಇದೆ, ತಿನ್ನೋದು ಬಿಟ್ಟು ಯಾಕೆ ಎತ್ಕೊಬರ್ತಿದ್ದಾರೆ ಅಂತ. ಇದು ಬ್ಲಾಕ್ ಮಾಡಿದ್ದಾರೆ, ಗಾಡಿಗಳೆಲ್ಲ ಓಡಾಡಬಾರ್ದು ಅಂತಂದು ಹೇಳ್ಬಿಟ್ಟು. ನೋಡಿ, ಕ್ಯೂ ನೋಡಿದ ತಕ್ಷಣ ನನಗೆ ಶಾಕ್ ಹೋಗ್ಬಿಡ್ತು. ಏನಿಲ್ಲ ಅಂದರೂ ಎರಡು ಅವರ್ ಮೂರು ಅವರ್ ಆಗ್ಬಿಡ್ತು ಈ ಕ್ಯೂವಲ್ಲಿ ಹೋಗಿ ನಾವು ದರ್ಶನ ಮಾಡ್ಕೊಂಬರೋಷ್ಟರಲ್ಲಿ. ತುಂಬಾ ಬೇಜಾರಾಯಿತು, ತುಂಬ ಕಾಲು ನೋವು ಬಂದುಬಿಡ್ತು ಸಮೇತ. ನಿಂತು ಅಂದರೆ ಓಡಾಡ್ತಾ ಇದ್ದರೆ ಏನೂ ಅನಿಸಲ್ಲ, ಒಂದೇ ಕಡೆ ನಿಂತ್ಕೊಂಡಿದ್ರೆ ಫುಲ್ಲು ಟಯರ್ಡ್ ಆಗಿಬಿಡ್ತು. ನಿಶಾಂತನಿಗೂ ಸ್ಕೂಲಿಗೆ ಲೇಟ್ ಆಗುತ್ತೆ ಅನಿಸ್ತಾ ಇತ್ತು. ಏನೂ ಆಗಲ್ಲ ಪರವಾಗಿಲ್ಲ ಅಂದ್ಕೊಂಡ್ವಿ. ನಾವು ಹೋಗಿದ್ದು ಏಳು ಗಂಟೆ ಆದರೂ ನಾವು ದರ್ಶನ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಕರೆಕ್ಟು ಒಂಬತ್ತು ಗಂಟೆ ಆಯಿತು. ಒಂಬತ್ತು ಕಾಲು ಆ ಥರನೇ ಆಗಿಬಿಡ್ತು. ಇವಾಗ ಇಲ್ಲಿ ಬಂದುಬಿಟ್ಟು ಚಪ್ಪಲಿ ಬಿಡೋಣ ಅಂತ ಬಿಟ್ಬಿಟ್ಟು ಇವಾಗ ಕ್ಯೂ ಎಲ್ಲ ಬರ್ತಾ ಇದ್ವಿ. ನೋಡಿ, ನಾವು ನಾಲ್ಕರಲ್ಲಿದ್ದೀವಿ, ಒಂದು ಎರಡು ಮೂರು ನಾಲ್ಕು ಐದರಲ್ಲಿದ್ದೀವಿ ನಾವು. ಇವಾಗ ಎಲ್ಲ ಕಡೆ ಸುತ್ತೋರ್ಕೊಂಡು ಹೋಗ್ತಾ ಇದ್ದೀವಿ. ಈ ಸೌಂಡ್ ಎಷ್ಟು ಚೆನ್ನಾಗಿ ಕೇಳ್ತಾ ಇತ್ತು ಗೊತ್ತಾ? ಈ ಸೌಂಡ್ ನೀವೇ ಕೇಳ್ಕೊಬರ್ರಿ, ನನಗೆ ಈ ಸೌಂಡ್ ತುಂಬ ಇಷ್ಟ ಆಯಿತು. ಇವಾಗ ಇಲ್ಲಿ ರೌಂಡ್ ಹೊಡ್ಕೊಂಡು ಅಲ್ಲಿ ಬೆಂಕಿ ಹಾಕಿರ್ತಾರೆ, ಅಗ್ನಿಕುಂಡ ಅಂತೀವಲ್ಲ ಆ ಥರ ಬೆಂಕಿ ಹಾಕಿರ್ತಾರೆ. ಅಲ್ಲಿ ರೌಂಡ್ ಹೊಡೆದ್ಬಿಟ್ಟು ಕೈ ಮುಗಿದ್ಬಿಟ್ಟು ಇವಾಗ ದರ್ಶನಕ್ಕೆ ಈ ಕಡೆಯಿಂದ ದರ್ಶನಕ್ಕೆ ಹೋಗೋದು ಅಷ್ಟೇ. ಆ ಕಡೆ ಹೋಗ್ತಿದ್ರಲ್ಲ, ಇಲ್ಲಿ ಹೋಗ್ತಾ ಸಾಯಿಬಾಬಾ ದೇ ಚಿಕ್ಕದ ಮೂರ್ತಿ ಇದೆ, ಅಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ ನೋಡಿ. ಬೆಳಗ್ಗೆ ಆ್ಯಂಗಲ್ನಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ, ಗುರುವಿನೆಲ್ಲ ಎಲ್ಲ ಪೂಜೆ ಎಲ್ಲ ಮಾಡಿರ್ತಾರೆ. ನನಗೆ ಈ ಪದ್ಧತಿ ಈ ಕಡೆ ಗೊತ್ತಿಲ್ಲ, ನಮ್ಮ ಚಿತ್ರದುರ್ಗ ಸೈಡು ಈ ಥರ ನಾನು ನೋಡಿಲ್ಲ, ಮಾಡಿಲ್ಲ. ಆದ್ದರಿಂದ ಸುಮ್ಮನೆ ದೇವಸ್ಥಾನಕ್ಕೆ ಬಂದು ದರ್ಶನ ಮುಗಿಸ್ಕೊಂಡು ಹೋಗ್ತೀವಿ ಅಷ್ಟೇ. ಇವಾಗ ಹೂವು ಎಲ್ಲ ತಂದಿರೋವೆಲ್ಲ ಹಾಕ್ಬಿಟ್ಟು ಕೈ ಮುಗಿಯೋದು ಅಷ್ಟೇ, ಇನ್ನೇನಿಲ್ಲ. ನೋಡಿ, ನೋಡ್ತಾ ಇರ್ಬೋದು. ಅದು ಬೆಳಿಗ್ಗೆನೇ ಎಲ್ಲರೂ ಬಂದು ಪೂಜೆ ಮಾಡಿದ್ರು ಗೊತ್ತಿಲ್ಲ. ದೀಪಗಳೆಲ್ಲ ಆರೋಗ್ಬಿಟ್ಟಿದೆ, ಹಚ್ಚಿರೋ ಅಗರಬತ್ತಿನೂ ಆರೋಗ್ಬಿಟ್ಟಿದೆ. ಅಷ್ಟು ಬೇಗ ಬಂದು ಪೂಜೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ಇವಾಗ ಸಾಯಿಬಾಬಾ ದರ್ಶನಕ್ಕೆ ಬಂದ್ವಿ. ನೋಡಿ, ಫುಲ್ಲು ಜನ, ಅಲ್ಲಿ ನಿಂತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ. ಆದಷ್ಟು ಕವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಮಾಡಿಲ್ಲ ಅಂದರೂ ಲಾಸ್ಟಲ್ಲಾದರೂ ಕವರ್ ಮಾಡ್ತೀನಿ ಅದನ್ನ. ಅಂದರೆ ಅಲ್ಲಿ ನಿಂತ್ಕೊಳಕ್ಕೆ ಬಿಡ್ತಾ ಇಲ್ಲ, ಲೇಡೀಸ್ ಪೊಲೀಸ್ ಇರ್ತಾರಲ್ಲ ಅವರು ಹೋಗಿ ಹೋಗಿ ಅಂದರೆ ತುಂಬ ಕ್ಯೂ ಇರೋದ್ರಿಂದ ಬೇಗ ಬೇಗ ದರ್ಶನ ಮಾಡ್ಕೊಂಡು ಹೋಗಿ ಅಂತ ನಿಂತ್ಕೊಳಂಗಿಲ್ಲ, ಫೋಟೋ ಹೊಡ್ಕೊಳಂಗಿಲ್ಲ, ಫೋನ್ ಕಸ್ಕೊತೀವಿ ಅಂತಂದರು. ಕೊನೆಗೂ ಕಸ್ಕೊಂಡೇ ಬಿಟ್ಟರು ನನ್ನ ಫೋನ್ನ. ಆಮೇಲೆ ಇಸ್ಕೊಂಡೆ, ಇಸ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಲಾಸ್ಟಿಗೆ ನಿಮಗೆ ತೋರಿಸ್ತೀನಿ. ಇದು ಚಿಕ್ಕ ಮೂರ್ತಿ ಹೊರಗಡೆ ಈ ಈ ಕಡೆ ಧೂಳ್ತಾ ಎಲ್ಲ ಇಟ್ಕೊಂಡು ಆ ಕಡೆ ಸೈಡಲ್ಲಿ ಹೋದರೆ ಅಲ್ಲೇ ಊಟ ಕೊಡ್ತಾರೆ, ಟಿಫನ್ನು ತಿಂದುಬಿಟ್ಟು ಹೋಗೋದು ಪ್ರಸಾದ. ನೋಡ್ತಾ ಇರ್ಬೋದು, ಅದು ಲಡ್ಡು ಆ ಕಡೆ ಇದೆಯಲ್ಲ ಅದು ಲಡ್ಡು. ಇಲ್ಲಿ ಊಟ ಕೊಡ್ತಾರೆ, ಒಂದು ಲಡ್ಡು, ಒಂದು ಸ್ವೀಟು, ಹಾಂ ಒಂದು ಲಡ್ಡು ಅಷ್ಟೇ. ಅದಕ್ಕೆ ಸ್ವಲ್ಪ ಪೊಂಗಲ್ಲು, ಸ್ವಲ್ಪ ಪುಳಿಯೋಗರೆ ಕೊಟ್ಟಿದ್ದರು. ಇವಾಗ ತಿಂದುಬಿಟ್ಟು ಮನೆಗೆ ಹೋಗೋದು. ನೋಡಿ, ಸರ್ವರಿಗೂ ಆದರದ ಸ್ವಾಗತ. ಗುರು ಗುರು ಪೌರ್ಣಮಿ ಪ್ರಯುಕ್ತ ವಿಶೇಷ ಹೂವಿನ ಅಲಂಕಾರ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇರಬೇಕು. ಕೆಳಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಏಯ್ ಮಧ್ಯಾಹ್ನ ನಿಶಾಂತನ ಸ್ಕೂಲ್ ಆಪೋಸಿಟ್ ಹೇಳಿದ್ನಲ್ಲ, ಅಲ್ಲಿ ಊಟ ಇರುತ್ತೆ ಹನ್ನೆರಡು ಗಂಟೆಯಿಂದ. ಆದ್ದರಿಂದ ಅದು ಅದನ್ನೇ ಹಾಕಿದ್ರು. ಆದ್ದರಿಂದ ಇವಾಗ ನಾವು ಪ್ರಸಾದ ಎಲ್ಲ ತಿಂದುಬಿಟ್ಟು ಹೋಗೋಣ ಅಂತಂದು ಪೂಜೆಗೆ ಪೂಜೆ ಸಾಮಾನು ಕೊಟ್ಟಿದ್ವಿ. ಇವತ್ತು ಕೊಡಲ್ಲ, ನೆಕ್ಸ್ಟ್ ಗುರುವಾರ ಕೊಡ್ತೀವಿ ಅಂತಂದು ಹೇಳಿದರು. ಅಂದರೆ ಪೂಜೆ ಏನು ಮಾಡಿಸಲ್ಲ, ಸುಮ್ಮನೆ ದೇವ್ರ ದರ್ಶನ ಮಾಡ್ಕೊಂಡು ಸುಮ್ಮನೆ ಹೋಗ್ತಾ ಇರೋದು. ಏನು ಅರ್ಚನೆ ಗಿರ್ಚನೆ ಏನು ಮಾಡ್ಸೋಂಗಿಲ್ಲ, ಸುಮ್ಮನೆ ಹೋಗೋದು. ನಾವು ಪೂಜೆ ಸಾಮಾನು ತಂದಿದ್ವಿ, ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಇವ್ನು ನನ್ನ ಮಗನ ನೋಡಿ ಲಡ್ಡು ತಗೊಂಡು ತಿಂತಾ ಇದ್ದಾನೆ. ಫುಲ್ಲು ಕೆಮ್ಮು ಕೆಮ್ಮಾದರೂ ತಿಂತಾ ಇದ್ದಾನೆ. ಇವ್ರು ಮಾಡೋ ಅಡುಗೆ ಇದರಲ್ಲಿ ಏನು ವಿಶೇಷ ಅಂದರೆ, ಇವರು ಸೌದೆ ಒಲೆಯಲ್ಲೇ ಮಾಡಿಸ್ತಾ ಇದ್ದಾರೆ, ಗ್ಯಾಸಲ್ಲಿ ಮಾಡಿಸ್ತಾ ಇಲ್ಲ. ನೋಡಿ, ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಅಂದರೆ ಹನ್ನೊಂದುವರೆ ಆಗಲೇ ಹನ್ನೊಂದುವರೆಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಊಟ ಎಲ್ಲ. ಹನ್ನೊಂದುವರೆಯಿಂದ ಸಂಜೆ ಆರು ಗಂಟೆವರೆಗೂ ಊಟ ಇಟ್ಟಿದ್ದಾರೆ. ಅದಷ್ಟು ಊಟನೂ ಬಂದವ್ರಿಗೆಲ್ಲ ಎಲ್ಲ ಮಿಕ್ಕಿತ್ತಂತೆ ಫುಲ್ಲು. ಏನಿಲ್ಲ ಅಂದರೂ ಒಂದು ಪಾತ್ರೆ, ಆ ಪಾತ್ರೆ ಕಾಣಿಸ್ತಾ ಇದೆಯಲ್ಲ, ಒಂದು ಪಾತ್ರೆ ಸಾಂಬಾರು, ಒಂದು ಪಾತ್ರೆ ಅನ್ನ, ಒಂದು ಪಾತ್ರೆ ಇದು ಏನು ಪಲಾವು, ಇಡ್ಲಿ ಉಳಿದಿತ್ತಾ ಇಲ್ಲೋ ಗೊತ್ತಿಲ್ಲ, ಚಟ್ನಿ ಗೊತ್ತಿಲ್ಲ, ಸಾಂಬಾರು ಉಳಿದಿತ್ತು. ಅಷ್ಟು ಉಳಿದಿತ್ತಂತೆ. ಲಾಸ್ಟಿಗೆ ಆರು ಗಂಟೆ ಆದರೂ ಅವರು ಇವ್ರಿಗೆ ಕರೆದುಬಿಟ್ಟು ಊಟ ಇಟ್ಟು ಕಳಿಸಿದ್ದಾರೆ. ಅಷ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡಿದ್ದಾರೆ. ಇವಾಗ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ನಿಶಾಂತನ ಸ್ಕೂಲಿಗೆ ಬಿಡೋಣ ಅಂತ ಕರ್ಕೊಬರೋವಾಗ ನೋಡಿ ಆ ಥರ ಪೂರಿ ಎಲ್ಲ ಹೊರಗಡೆ ಇಟ್ಕೊಂಡಿದ್ರು. ಇಲ್ಲಿ ಅಲ್ಲಿ ಪ್ರಸಾದ ಇಟ್ಕೊಂಡು ಇಲ್ಲಿ ಅಂಗನವಾಡಿ ಅಲ್ಲ ಸ್ಕೂಲು ಹೆಲ್ಪರು ತಿಂತಾ ಇದ್ದಾರೆ. ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನಿಶಾಂತನ ಬಿಟ್ಬಿಟ್ಟು. ಈ ಸ್ಕಿಪ್ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ದೇವ್ರ ದರ್ಶನ ಯಾವ ಥರ ಇತ್ತು ಅಂತಂದು ಹೇಳ್ಬಿಟ್ಟು. ಹತ್ರದಿಂದ ತೋರಿಸಿಲ್ವಲ್ವ, ಆ ಕ್ಲಿಪ್ಪಿಂಗು ಆ್ಯಡ್ ಮಾಡ್ತೀನಿ. ನೋಡಿ, ಮಾಡ್ತಾನೇ ಇದ್ದಾರೆ. ತುಂಬ ಮಾಡಿದರು. ಜೊತೆಗೆ ಏನೇನು ಐಟಮ್ಸ್ ಇತ್ತಂದರೆ ಇಡ್ಲಿ, ಸಾಂಬಾರು, ವಡ ಮತ್ತು ಅನ್ನ ಸಾಂಬಾರು, ಪುಳಿಯೋಗರೆ, ಪುಳಿಯೋಗರೆ ಎಲ್ಲ ಪಲಾವ್ ಇತ್ತು. ಇಷ್ಟು ಐಟಮ್ ಇತ್ತು. ಚೆನ್ನಾಗಿತ್ತು ಊಟ ಮಾತ್ರ. ನೀರಿನ ಬಾಟ್ಲ್ ಅವರೇ ಕೊಟ್ಟಿದ್ದು. ಇದು ಹನ್ನೆರಡು ಗಂಟೆಗೆ ಕ್ಯೂ. ಇದು ಮಹಾಮಂಗಳಾರತಿ ಹನ್ನೆರಡು ಗಂಟೆಗೆ ಇರುತ್ತಲ್ಲ, ಭಜನೆ ಎಲ್ಲ, ಆವಾಗ ಕ್ಯೂ ನೋಡಿ. ಆ ಕ್ಯೂ ನಾಲ್ಕು ಅವರ್ ಇತ್ತು ನಾವು ಪಾಸ್ ಆಗೋಷ್ಟರಲ್ಲಿ. ಬಂದುಬಿಟ್ಟು ಈ ದರ್ಶನ ಮುಗಿಸ್ಕೊಂಡು ಹೋದ್ವಿ. ನೋಡಿಲಿ, ಅಂದರೆ ನಾವು ಬರ್ತಾ ಇದ್ದಿದ್ದು ಮಧ್ಯಾಹ್ನನೇ, ಮಹಾಮಂಗಳಾರತಿಗೆ ಬರ್ತಾಯಿದ್ವಿ. ಮಧ್ಯಾಹ್ನ ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಿ ಅಲ್ಲ, ಬಾ ಹೋಗ್ಬರೋಣ ಒಂದು ಸರಿ ಅಂತಂದು ಹೇಳಿದ್ದಕ್ಕೆ ಮತ್ತೆ ಬಂದೆ ದೇವಸ್ಥಾನಕ್ಕೆ. ಮತ್ತೆ ಬಂದಾಗ ನೋಡಿ ಈ ಥರ ಅಲಂಕಾರ ಇತ್ತು. ಹತ್ರದಿಂದ ತೋರಿಸಿಲ್ಲಲ್ವ, ಆದ್ದರಿಂದ ನಿಮಗೆ ತೋರಿಸ್ತಾ ಇರೋದು. ತುಂಬಾ ಇಷ್ಟ ಆಯಿತು ನೋಡಿ. ಎಲ್ಲಿ ಯಾರ್ದೂ ಅಂದರೆ ಅರ್ಚನೆ ಆಗಲಿ ಏನೂ ಮಾಡಿಲ್ಲ, ಎಲ್ಲ ಇಟ್ಟಿದ್ದಾರೆ. ಗುರುವಾರ ಮಾಡ್ಕೊಡ್ತೀವಿ. ಈ ವ್ಲಾಗು ನಿಮ್ಗೇನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅಲಂಕಾರ, ಹೂವಿನ ಅಲಂಕಾರ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ thank you for watching ಅಂತಂದು ಹೇಳ್ತಾ, ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಬರೋಣ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.